U plus ನ್ಯೂಸ್ಗೆ ಸ್ವಾಗತ. ನಾನು ತೇಜಸ್ವಿನಿ ಕೋಟ್ಯಾನ್. puttila parivara ಸೇವಾ ಟ್ರಸ್ಟ್ uppinangady ಘಟಕ ಹಾಗೂ uppinangady ಗ್ರಾಮ ಪಂಚಾಯತ್ ಸಹಕಾರದೊಂದಿಗೆ ನಿರ್ಮಿಸಲಾದ ನೂತನ ಮನೆಯನ್ನು ಇಂದು ಉಪ್ಪಿನಂಗಡಿಯ ನೂಜಿ ಗ್ರಾಮದ ಆನಂದ ಅವರಿಗೆ ಹಸ್ತಾಂತರಿಸಲಾಯಿತು. ಸೇವಾಶ್ರಯದ ಶೀರ್ಷಿಕೆಯಡಿ ನಡೆದ ಹಸ್ತಾಂತರ ಕಾರ್ಯಕ್ರಮದಲ್ಲಿ arun puttila, ಗ್ರಾಮ ಪಂಚಾಯತ್ ಸದಸ್ಯರು ಉಪಸ್ಥಿತರಿದ್ದರು. ನೂತನ ಮನೆ ಹಸ್ತಾಂತರದ ಬಳಿಕ ಮಾತನಾಡಿದ arun puttila, ನಮ್ಮ ಸೇವಾ ಟ್ರಸ್ಟ್ನ ಯೋಜನೆಗಳನ್ನು ಕಾರ್ಯರೂಪಕ್ಕೆ ತಂದಿರುವುದು ಸಂತಸ ತಂದಿದೆ. ನೂತನ ಮನೆಯಲ್ಲಿ ಆನಂದ ದಂಪತಿಗಳು ಹೊಸ ಬದುಕನ್ನ ಮುನ್ನಡೆಸಲಿ ಎಂದು ಹರಸಿದರು.
ಇವತ್ತು uppinangady ಭಾಗದಲ್ಲಿ ವಾಸವಾಗಿರುವಂಥ ಶ್ರೀಯುತ ಆನಂದ ಸುಂದರಿ ದಂಪತಿಗಳಿಗೆ ಒಂದು ಸುಸಜ್ಜಿತವಾಗಿರ್ತಕ್ಕಂತಹ ಮೂಲಭೂತ ಸೌಕರ್ಯಗಳನ್ನ ಒಳಗೊಂಡಿರ್ತಕ್ಕಂತಹ ಮನೆಯ ಹಸ್ತಾಂತರ ಕಾರ್ಯಕ್ರಮದಲ್ಲಿ ನಾವೆಲ್ಲ ಇವತ್ತು ಭಾಗವಹಿಸಿದ್ದೇವೆ.
ಎಂಕಲ್ನೊಂಜಿ ಏಳು ಎಣ್ಮ ವರ್ಷ ಎಣ್ಮ ವರ್ಷ ತುಕ್ಕ ಇಲ್ಲು ಕಟ್ಟಂದೆ ಬಾರಿ ಬಂಗೋಡಿತ್ತ. ಅಂಡ ಇತ್ತೆ puttila parivara ನೆಟ್ಟ್ ಇಲ್ಲ್ ಎಂಕಲೆಗ್ ಒಂಜಿ ಸರಿ ಮಂತ್ ಕೊರಿಯೆರ್. ಒಂಜಿ ಒಂಜಿ ತಿಂಗೊಳುಲ ಇಲ್ಲದ ಬೇಲೆ ಎಂಕಲ್ ಸರಿ ಮಂತ್ ಕೊರಿಯೆರ್ ಮಲ್ಪೊಡು ಪಂದ್. ಬೊಕ್ಕ ಕೇಶವ ಬಜಿತೂರು ಆರ್ಲ ಮಸ್ತ್ ಎಂಕಲೆಗ್ ಇಲ್ಲಗ್ ಬೋಡಾದ್ ಮಸ್ತ್ ಉಪಕಾರ ಮಂತೆರ್. ಆ ಟೈಮ್ ಎಂಕ್ ಹುಷಾರಿಜ್ಜಂದಿನ ಟೈಮ್ ಎಂಕ್ ಮಸ್ತ್ ಉಪ ಉಪಕಾರ ಮಂತೆರ್ ಎಂಕ್. ಆದ ಆದರ್ಶ ಒಂಜಿ ಒಂಜಿ ರೂಪಾಯಿ ದುಡ್ಡು ಇಜ್ಜಂದೆ ಎಂಕ್ ಫ್ರೀ ಆತ್ ಎಂಕ್ ಒಂಜಿ ವಾರ ಅಡ್ಮಿಟ್ ಆತಿತ್ತೆ. ಅಟ್ ಒಂಜಿ ವಾರ ಅಡ್ಮಿಟ್ ಆಂಡಲ ಎಂಕ್ ಒಂಜಿ ರೂಪಾಯಿ ದುಡ್ಡು ದೆತೊನಂದೆ ಲೆಕ ಎಂಕ್ ಈತ್ ಉಪಕಾರ ಮಂತೆರ್. ಅಂಚ ಎಂಕ್ ಹುಷಾರಾತ ಬರ್ತದೆ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ belthangady ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ zero eight two five six two three six seven four two.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.